ಇದರ ವತಿಯಿಂದ ತಮ್ಮನ್ನೆಲ್ಲರನ್ನು ಸ್ವಾಗತಿಸುತ್ತಾ ನರಸಿಂಹಮೂರ್ತಿ, ದಿವಾಕರ್ ಕುಂದರ್, ಭಾಸ್ಕರ ಕಾಂಗ್ರೆಸ್ ಪಕ್ಷ ತನ್ನ ಎಲ್ಲ ಸಿದ್ಧತೆಗಳನ್ನು ಮಾಡಿದೆ. ಜನರ ಒಂದು ಭಾವನೆಗಳನ್ನು ತಿಳಿಯುವಾಗ ನಾವು ಪೂರ್ಣ ಬಹುಮತದೊಂದಿಗೆ ನಗರಸಭೆಯ ಆಡಳಿತವನ್ನು ವಿಶೇಷವಾಗಿ ಭ್ರಷ್ಟಾಚಾರ ರಹಿತ ಜನರಿಂದ ಆರಿಸಲ್ಪಟ್ಟು, ಕಾರ್ಯಕರ್ತರಿಂದ ಆರಿಸಲ್ಪಟ್ಟು, ಅಲ್ಲಲ್ಲಿ ಸಭೆಗಳನ್ನು ಮಾಡಿ, ವಾರ್ಡ್ ಮಟ್ಟದಲ್ಲಿ ಸಭೆಗಳನ್ನು ಮಾಡಿ ಜನರು ಮತ್ತು ಕಾರ್ಯಕರ್ತರು ಆರಿಸಿದಂಥ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದೇವೆ. ಅದರ ಪ್ರಥಮ ಪಟ್ಟಿಯನ್ನು ನಾವಿವತ್ತು ಬಿಡುಗಡೆ ಮಾಡ್ತಿದ್ದೇವೆ. 35ರಲ್ಲಿ 28 ಜನರ ಅಭ್ಯರ್ಥಿಗಳ ಪಟ್ಟಿಯನ್ನು ಇವತ್ತು ಬಿಡುಗಡೆ ಮಾಡ್ತಿದ್ದೇವೆ. ಇನ್ನುಳಿದಂಥ 7 ಸ್ಥಾನಗಳ ಅಭ್ಯರ್ಥಿಗಳ ಪಟ್ಟಿಯನ್ನು ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತಿದ್ದೇವೆ. ಅಭ್ಯರ್ಥಿಗಳ ವಿವರ ಈ ರೀತಿ ಇದೆ. 1ನೇ ಕೊಳ ಪ್ರಶಾಂತ್ ಅಮೀನ್, 4 ಕೊಡವೂರು ಮೀನಾಕ್ಷಿ ಮಾಧವ್ ಬನ್ನಂಜೆ, 6 ಮೂಡ್ಬೆಟ್ಟು ಆರ್ಮಿಸ್ ನೊರನ್ನ, 7 ಕೊಡಂಕೂರು ಜಾನಕಿ ಗಣಪತಿ ಶೆಟ್ಟಿಗಾರ್, 8 ನಿಟ್ಟೂರು ತಾರಾ ನಾರಾಯಣ್ ಪೂಜಾರಿ, 9 ಸುಬ್ರಹ್ಮಣ್ಯ ನಗರ ಯುವರಾಜ್, 10 ಗೋಪಾಲ್ಪುರ ಚಂದ್ರಕಾಂತ್ ನಾಯಕ್, 12 ಕರಂಬಳ್ಳಿ ಸಲೀಂ ಕರ್ಕಡ, 13 ಮೂಡುಪೆರಂಪಳ್ಳಿ ಪ್ರಶಾಂತ್ ಭಟ್, 14 ಸರಳಬೆಟ್ಟು ಜ್ಯೋತಿ ನಾಯಕ್, 15 ಸೆಟ್ಟಿಬೆಟ್ಟು ಪ್ರಸಾದ್ ರೈ, 16 ಪರ್ಕಳ ಉಷಾ ನಾಯಕ್, 17 ಈಶ್ವರ್ ನಗರ ಸತೀಶ್ ಸಾಲಿಯಾನ್, 18 ಮಣಿಪಾಲ್ ಭರತ್ ಕುಮಾರ್, 20 ಇಂದ್ರಾಳಿ ವಿಜಯ ಮಂಜಿ, 21 ಇಂದಿರಾನಗರ ಹೇಮಲತಾ, 22 ಬಡಗುಬೆಟ್ಟು ವಿಜಯ ಪೂಜಾರಿ, 23 ಚಿಟ್ಪಾಡಿ ಚಂದ್ರಮೋಹನ್, 24 ಕಸ್ತೂರ್ಬಾ ನಗರ ಶಾಂತರಾಮ್ ಸಾಲ್ವಂಕರ್, 25 ಕುಂಜಿಬೆಟ್ಟು ಶಶಿರಾಜ್ ಕುಂದರ್, 26 ಕಡಿಯಾಳಿ ಗೀತಾ ಡಿ ಶೇಟ್, 27 ಗುಂಡಿಬೈಲು RK Ramesh Poojary, 28 Bannanje Praveen Shetty, 30 Olakadu Vidyaprakash, 32 Kinnimulki Amrutha Krishnamurthy Acharya, 33 Ajjarkad Hasan Saheb Ajjarkad, 34 Shiribeedu Durgadas Shetty ಮತ್ತು 35 ಅಂಬಲ್ಪಾಡಿ ಸುಜಾತಾ ಶೆಟ್ಟಿ.